ಚಾಲುಕ್ಯರ ಸಾಮ್ರಾಜ್ಯವನ್ನು ಇಡೀ ನಮ್ಮ ದೇಶಕ್ಕೆ ತೋರಿಸ್ಕೊಟ್ಟವನು ಇಮ್ಮಡಿ ಪುಲಕೇಶಿ. ಅಂದರೆ ಅವನು ವಿಸ್ತರಣೆ ಮಾಡ್ತಾನೆ, ಗೆಲ್ಲಿ ಸೋಲಿ ಇವನು ಹೋಗದೇ ಇದ್ದರೆ. ಬಟ್ ಅಲ್ಲಿ ಉತ್ತರ ಭಾರತದಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿರ್ತಿಲ್ಲ, ಓ ಚಾಲುಕ್ಯರು ಯಾರು, ಎಲ್ಲಿದ್ದಾರೆ. ಅವನು ಹರ್ಷವರ್ಧನ್ ಕೂಡ ಅಲ್ಲಿ ಒಂದು ಶಾಸನವನ್ನು ಬರೆಸ್ತಾನೆ ಅಲ್ಲಿ ಆ ಕಡೆ. ನಾವು ಯಾರು ಇತಿಹಾಸವನ್ನು ಅಧ್ಯಯನ ಮಾಡಿರ್ತಾರೆ ಅದು ಅವ್ರಿಗೆ ಗೊತ್ತಿರುತ್ತೆ, ಓ ಶಾಸನ ಹೇಗಿತ್ತು, ಯಾವ ರೀತಿ ಯುದ್ಧ ಮಾಡಿರ್ಬೋದು ಏಳನೇ ಶತಮಾನದಲ್ಲಿ. ಇನ್ನೂರ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಹೋಗಿ ಹಂಪಿಯನ್ನ, ಅಂದರೆ ಕೃಷ್ಣದೇವರಾಯರ ಆಡಳಿತ ಮುಗಿದು ಹೋದ ನಂತರ ಇಡೀ ಹಂಪಿಯನ್ನು ಸರ್ವನಾಶ ಮಾಡ್ತಾರೆ. ಕೆಲವೊಬ್ಬರು ಕಂಬಗಳನ್ನು ದಾನ ಕೊಡ್ತಾ ಇದ್ರು. ಅಂದರೆ ಒಟ್ಟಾರೆ ರಾಜನ ಜೊತೆಯಲ್ಲಿ ಎಲ್ಲರೂ ಸಹಕರಿಸ್ಕೊಂಡು ಹೋಗ್ತಾ ಇದ್ರು. ಇವಳು ಒಬ್ಬ ನಾಟ್ಯಗಾರತಿ ಚೆಲುವೆ ಅಂತ ಇವು ಮೂರು ಕಂಬಗಳನ್ನು ದಾನ ಕೊಡ್ತಾಳೆ. ಹಾಂ, ಫಿಫ್ಟೀನ್ ಡೇಸಲ್ಲಿ ಕಂಬ ತರ್ಬೋದು, ಹಾಕ್ಬೋದು. ಆದರೆ ಈ ಕಂಬದ ಮೇಲೆ ಕೆತ್ತನೆ ಮಾಡಬೇಕಲ್ಲ, ಅದಕ್ಕೆ ತುಂಬ ಜಾಸ್ತಿ ಸಮಯನ ತೆಗೆದುಕೊಳ್ತಾರೆ. ಯಾವಾಗ ಈ ವಿಜಯಾದಿತ್ಯ ರಾಜ ದೇವಾಲಯ ಕಟ್ಟಲಿಕ್ಕೆ ಶುರು ಮಾಡ್ತಾನೆ, ಆಗ ಈ ಪಲ್ಲವರು ಚಾಲುಕ್ಯರಿಗೆ ವೈರಿಗಳಾಗಿಬಿಟ್ಟಿರ್ತಾರೆ. ಇದು ಭಾಷೆ ಬೇರೆ, ಲಿಪಿ ಬೇರೆ. ಲಿಪಿ ಕನ್ನಡ ಆದರೆ ಭಾಷೆ ಸಂಸ್ಕೃತ ಭಾಷೆ. ಈ ಲಿಪಿಯನ್ನು ಶಿಲಾಶಾಸನವನ್ನು ಬರೆದವರು ಚಾವುಂಡರಾಯ ಹನ್ನೆರಡನೇ ಶತಮಾನದಲ್ಲಿ. ಕುಂತಳ ದೇಶದ ಕುಂತಿಯ ಹಣೆ ಮೇಲೆ ಆ ಕುಂಕುಮ ಎಷ್ಟು ಅಂದವಾಗಿರುತ್ತಲ್ಲ, ಅಷ್ಟು ಈ ಪಟ್ಟದಕಲ್ಲು ಕೆಂಪು ಮರಳು ಕಲ್ಲಲ್ಲಿ ಅಷ್ಟು ಅಂದವಾಗಿತ್ತು ಅಂತ ವರ್ಣನೆ ಮಾಡ್ತಾನೆ. ಈ Badamiಯ ಚಾಲುಕ್ಯರ ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಸಮಕಾಲೀನವರು ಯಾರಂದರೆ ತಮಿಳುನಾಡು ಪಲ್ಲವರು. ಬಟ್ ಇಷ್ಟು ಕಾರ್ವಿಂಗ್ಸನ್ನು ನಾವು ಈ ಟೆಂಪಲ್ ಹೊರಗಡೆ ನೋಡಲಿಕ್ಕೆ ಸಾಧ್ಯ ಇಲ್ಲ ನೋಡಿ. ಹಾಂ,
ಹೌದು.
ಇಲ್ಲಿ ಕೆಲವೊಂದು ಅರ್ಧ ಮುರ್ಧ ಆಗಿದೆ ನೋಡಿ, ಇದು ಡಿಸೈನ್ ನೋಡಿ. ಆ ಚಿತ್ರಗಳ ಬರೀ ಸ್ಕೆಚಿಂಗ್ ಅಷ್ಟೇ ಮಾಡೋದು ಇಲ್ಲಿ. ಪ್ರತಿಯೊಂದು ಕಂಪ್ಲೀಟ್ ಆಗಿರುವ ಅದು ಒಂದು ವಿಂಡೋ ವಿಂಡೋ ಆಗಿರ್ಬೋದು, ಆ ಸ್ಟ್ಯಾಚ್ಯೂ ಆಗಿರ್ಬೋದು, ಆಸ್ ಅ ಇನ್ಕಂಪ್ಲೀಟ್. ಬಹುಶಃ ಇದು ಅಪೂರ್ಣವಾಗಿದೆ. ದೇವಸ್ಥಾನ ಸಂಪೂರ್ಣವಾಗಿ ಕೆತ್ತನೆ ಮಾಡಿಲ್ಲ. ನಮ್ಗೆ ಗೊತ್ತಾಗ್ಬಿಡುತ್ತೆ ಆ ವಿಗ್ರಹ ಯಾವ ಥರ ಇದೆ ಏನಂತೇಳಿ. ಅಲ್ಲಿ ಪ್ರತಿಯೊಂದು ರೈನ್ ಹಾರ್ವೆಸ್ಟ್ ಪೈಪು ಅಲ್ಲ, ಅದೆಲ್ಲ ಮಳೆ ನೀರು ಬರಲಿಕ್ಕೆ, ಆ ಕಾರ್ನರ್ ಆನೆಗಳ ಕಾಳಗಾಗಿರ್ಬೋದು. ಆ ಕಲ್ಲು ನೋಡಿ ತುಂಬ ರಫ್ ಆಗಿದೆ ಅದು. ಹಾಂ, ಫಿನಿಶಿಂಗ್ ಮಾಡಿಲ್ಲ, ಅನ್ಫಿನಿಶಿಂಗ್ ಕಾರ್ನರ್ ಕಮ್ ಕಲ್ಲುಗಳನ್ನು. ಇದು ದೇವಸ್ಥಾನವನ್ನು ಕಟ್ಟಿದವರು ವಿಜಯಾದಿತ್ಯ.
ಹ್ಮ್
ಅಂದರೆ ಏಳನೇ ಶತಮಾನದಲ್ಲಿ ದೇವಸ್ಥಾನ ಇದು ಕಟ್ಟಿದ್ದು, ಏಳನೇ ಶತಮಾನ.
ಹ್ಮ್ ಇಮ್ಮಡಿ ಪುಲಕೇಶಿ.
ಇಲ್ಲ, ಇಮ್ಮಡಿ ಪುಲಿಕೇಶ ಇವ ಆದ ನಂತರ ಇಲ್ಲಿ ಇವನಕ್ಕಿಂತ ಮುಂಚೆ ಅವನು ಅವ್ನು ಬಂದ್ಬಿಡ್ತಾನೆ ಅಷ್ಟೆ. ಅವನು ಆ ನಂತರ ಇವರು ಇಮ್ಮಡಿ ಪುಲಿಕೇಶನ ಆಡಳಿತ ಏಳನೇ ಶತಮಾನ ಮುಗಿದೋಗ್ಬಿಡುತ್ತೆ. ಆ ನಂತರ ಇವ್ರು ಬರ್ತಾರೆ, ವಿಕ್ರಮಾದಿತ್ಯ, ವಿನಯಾದಿತ್ಯ, ಈ ರೀತಿ. ಇಮ್ಮಡಿ ಪುಲಿಕೇಶ ದೇವಸ್ಥಾನಗಳನ್ನು ಕಟ್ಟಿಲ್ಲ. ಅವನು ತನ್ನ ಈ ನಮ್ಮ ಚಾಲುಕ್ಯರ ಸಾಮ್ರಾಜ್ಯವನ್ನು ಇಡೀ ನಮ್ಮ ದೇಶಕ್ಕೆ ತೋರಿಸ್ಕೊಟ್ಟವನು ಇಮ್ಮಡಿ ಪುಲಿಕೇಶ. ಅಂದರೆ ಅವನು ವಿಸ್ತರಣೆ ಮಾಡ್ತಾನೆ, ಒಂದೇ ಸ್ಥಳದಲ್ಲಿ ಗೋಪ್ಯವಾಗಿ ಇಡೋದಿಲ್ಲ. ಅವನು ಇಲ್ಲಿಂದ ನರ್ಮದವರೆಗೂ, ಇಲ್ಲಿಂದ ತಮಿಳುನಾಡು, ಅಲ್ಲಿ ಮಹೇಂದ್ರ ವರ್ಮನ್ ರಾಜನ ಸೋಲಿಸ್ತಾನೆ. ಅಂದರೆ ಆ ಪುಲಿಕೇಶ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದಾಗ ಗೊತ್ತಾಗುತ್ತೆ, ಓ ಇಷ್ಟು ವಿಶಾಲವಾಗಿ ಈ ಚಾಲುಕ್ಯರ ಇತಿಹಾಸ ಹರಡಿದೆ ಅನ್ನೋ ಗೊತ್ತಾಗತ್ತೆ. ಹಾಂ, ಆ ಥರ ಒಂದೇಳೆ ಈ ಇಮ್ಮಡಿ ಪುಲಿಕೇಶ ಈ ಹರ್ಷವರ್ಧನ್ ಮೇಲೆ ಅದೇನು ಆರುನೂರ ಮೂವತ್ತ್ನಾಲ್ಕರಲ್ಲಿ ಇಲ್ಲಿಂದ ಆ ನರ್ಮದಾ ನದಿಯ ದಂಡೆ ಮೇಲೆ ಹೋಗಿ ಯುದ್ಧ ಮಾಡದೇ ಇದ್ದರೆ ಇವನು ಗೆಲುವು ಸೋಲು ಇದ್ದಿದ್ದೆ. ಬಟ್ ಇವನು ಗೆಲ್ಲಿ ಸೋಲಿ ಇವನು ಹೋಗದೇ ಇದ್ದರೆ ಬಟ್ ಅಲ್ಲಿ ಉತ್ತರ ಭಾರತದಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿರ್ತಿಲ್ಲ, ಓ ಚಾಲುಕ್ಯರು ಯಾರು, ಎಲ್ಲಿದ್ದಾರೆ. ಇವಾಗ ಕೂಡ ಉತ್ತರ ಭಾರತದಿಂದ ಬಂದಂಥ ಪ್ರವಾಸಿಗರು ಅಂದರೆ ಪಶ್ಚಿಮ ಬಂಗಾಳ ಆಗಿರ್ಬೋದು, ಯು ಪಿ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಬಿಹಾರಿ, ಅಂದರೆ ಒಟ್ಟಾರೆ ಆ ಭಾಗದಲ್ಲಿರ್ತ ಗುಜರಾತ್ ಆ ಭಾಗದಲ್ಲಿರ್ತಕ್ಕಂಥ ಜನ ಅವರು ಐಹೊಳೆ ಶಾಸನ ಅಂತ ಕೇಳ್ತಾರೆ. ಅಂದರೆ ಇಮ್ಮಡಿ ಪುಲಿಕೇಶನ್ ಶಾಸನ ಎಲ್ಲಿದೆ ಅಂತ ಕೇಳ್ತಾರೆ. ಇಮ್ಮಡಿ ಪುಲಿಕೇಶನ್ ಶಾಸನವನ್ನು ನಾವು ನಿನ್ನೆ ನೋಡಿದಲ್ವಾ, ರವಿಕೀರ್ತಿ ಬರೆದ ಶಾಸನ ಎಲ್ಲಿ? ಐಹೊಳೆ ಮೇಗುತಿ ದೇವಸ್ಥಾನದಲ್ಲಿ. ಯಾಕಂದರೆ ಅವನು ಹರ್ಷವರ್ಧನ್ ಕೂಡ ಅಲ್ಲಿ ಒಂದು ಶಾಸನವನ್ನು ಬರೆಸ್ತಾನೆ ಅಲ್ಲಿ ಆ ಕಡೆ. ನಾವು ಈ ರೀತಿ ಇಂಥ ವ್ಯಕ್ತಿ ಜೊತೆಯಲ್ಲಿ ನಾವು ಯುದ್ಧ ಮಾಡಿದ್ವಿ, ನಮಗೆ ಸೋಲಾಯಿತು, ಗೆಲುವಾಯಿತು, ಗೆದ್ದ ನಂತರ ನಾವೆಲ್ಲ ಪ್ರಶಸ್ತಿಯನ್ನು ಕೊಟ್ವಿ, ಬೀಳ್ಕೊಡುಗೆ, ಈ ರೀತಿ ಒಂದು ಶಾಸನಗಳು ಗೊತ್ತಿರುತ್ತೆ. ಬಟ್ ಅವರೆಲ್ಲ ಅವರು ಕೂಡ ಉತ್ತರ ಭಾರತ ಜನ ಕೂಡ ಅಂದರೆ ಇತಿಹಾಸನ ಅಧ್ಯಯನ ಮಾಡಿರ್ತಾರೆ. ಯಾರು ಇತಿಹಾಸವನ್ನು ಅಧ್ಯಯನ ಮಾಡಿರ್ತಾರೆ ಅದು ಅವ್ರಿಗೆ ಗೊತ್ತಿರುತ್ತೆ, ಓ ಶಾಸನ ಹೇಗಿತ್ತು, ಯಾವ ರೀತಿ ಯುದ್ಧ ಮಾಡಿರ್ಬೋದು ಏಳನೇ ಶತಮಾನದಲ್ಲಿ. ಸುಮ್ಮನೆ ನಾವು ಇವಾಗೆಲ್ಲ ಎಷ್ಟೆಷ್ಟೋ ಟ್ರೈನ್ ಇದೆ, ಬಸ್ಗಳಿದೆ, ವಾಹನಗಳ ದಟ್ಟಣೆ ಇದೆ, ಬಟ್ ಎಲ್ಲ ಒಳ್ಳೆ ನ್ಯಾಷನಲ್ ಇಂಟರ್ನ್ಯಾಷನಲ್ ರಸ್ತೆಗಳಿದೆ. ಅಷ್ಟಿದ್ರೂ ಕೂಡ ನಾವು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬರಬೇಕಾದ್ರೆ ಅಥವಾ ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ ನಾವು, ಏನಪ್ಪ ಇಷ್ಟು three days four days journey ಮಾಡಬೇಕಾ, ಅವಶ್ಯ ಇದೆಯಾ ಅಂತ ಹೇಳ್ಕೊಂತೀವಿ. ಬಟ್ ಇಷ್ಟೆಲ್ಲ ಸಕಲ ಸೌಲಭ್ಯಗಳಿದ್ರು ಕೂಡ ನಾವು ಬರ್ಲಿಕ್ಕೆ ಇಷ್ಟೆಲ್ಲ ಇಂಜುರಿ ಇರ್ತೀವಿ. ಬಟ್ ಇವರು ಏಳನೇ ಶತಮಾನದಲ್ಲಿ ಇಲ್ಲಿಂದ ತನ್ನ ಸಾವಿರಾರು ಆನೆಗಳನ್ನು, ಸಾವಿರಾರು ಸೈನಿಕರವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಇದು ಸಾಮಾನ್ಯವಾದಂಥ ಒಂದು ಇತಿಹಾಸ ಅಲ್ಲ. ಬಟ್ ಹಾಗಾಗಿ ಬಂದವರು ಕೇಳ್ತಾರೆ ರವಿಕೀರ್ತಿ ಶಾಸನ, ರವಿಕೀರ್ತಿ ಬರೆದಂಥ ಶಾಸನ ಎಲ್ಲಿದೆ, ಇಮ್ಮಡಿ ಪುಲಿಕೇಶಿ ಶಾಸನ, ಆ ಥರ ಒಂದು ಇತಿಹಾಸದಲ್ಲಿ ಗೊತ್ತಾಗುತ್ತೆ ಮಾತ್ರ. ಬಟ್ ಇಲ್ಲಿ ಕೆಲವೊಂದು ದೇವಸ್ಥಾನ ಒಳಗಡೆ ಕೆಲವೊಂದು ವಿಗ್ರಹ ಭಿನ್ನವಾಗಿದೆ. ನೀವೇನು ಅಲ್ಲಿ ನಂದಿ ತಲೆ ಕಟ್ಟಾಗಿದೆ, ಅಲ್ಲಿ ಒಳಗಡೆ ಶಿವನ ತಲೆ ಕಟ್ಟಾಗಿದೆ. ಬಟ್ ಇಲ್ಲಿ ಇತಿಹಾಸದಲ್ಲಿ ದಾಖಲಾತಿ ಇಲ್ಲ, ಯಾರು ಆಕ್ರಮಣ ಮಾಡಿದ್ದಾರೆ ಇಲ್ಲಿ, ಏನು ಮುಸ್ಲಿಮ್ಸ್ ಬಂದ್ರ, ಬೇರೆ ಜನ ಅಥವಾ ಕೆಲವೊಂದು ಜನ ನಿಧಿ ಹುಡುಕಿ ಹುಡುಕ್ಲಿಕ್ಕೆ ಏನೋ ಬಂಗಾರ ಬೆಳ್ಳಿ ಸಿಗುತ್ತೆ ಅಂತ ತಿಳ್ಕೊಂಡು ಆ ಥರ ಹಾಳು ಮಾಡಿದ್ರೆ ಯಾವುದೇ ರೀತಿ ಪ್ರೂಫ್ ಇಲ್ಲ. ಯಾಕಂದರೆ ನಮಗೆ ಈ ರೀತಿ ಶಾಸನ ಇರಬೇಕು, ಇಲ್ಲಿದಲ್ಲ ಶಾಸನ, ಇವರೇ ಬಂದು ಇಲ್ಲಿ ಆಕ್ರಮಣ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಇವಾಗ ಉದಾಹರಣೆ ಹೇಳ್ತೀನಿ ಪ್ರತಿ ಸರಿನೂ, ರಕ್ಕಸಿಗೆ ತಂಗಡಿಗೆ ಕದನ ಅಲ್ವಾ, ತಾಳಿಕೋಟಿ ಕದನ ಅಂತ ಹೇಳ್ತೀವಿ. ಅದು ಹದಿನೈದು ನೂರ ಅರವತ್ತೈದರಲ್ಲಿ ಆದಂಥ ಒಂದು ಘಟನೆ. ಅದು ಇದ್ದರೆ ಹೋ ಇವರು ಬಹುಮನಿ ಸುಲ್ತಾನರು. ಯಾಕೆ ನೋಡಿ ಏನು ಅನ್ಸುತ್ತಂದ್ರೆ ನಮಗೆ ಬಿಜಾಪುರದಿಂದ Hampi two hundred forty two kilometre ಇದೆ. ಇನ್ನೂರ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಹೋಗಿ ಹಂಪಿಯನ್ನ ಅಂದರೆ ಕೃಷ್ಣದೇವರಾಯರ ಆಡಳಿತ ಮುಗಿದು ಹೋದ ನಂತರ ಇಡೀ ಹಂಪಿಯನ್ನು ಸರ್ವನಾಶ ಮಾಡ್ತಾರೆ.
ಹೈದರಾಬಾದು, ಬೀದರು, ಗುಲ್ಬರ್ಗ ಇವರೆಲ್ಲ ಸೇರಿಕೊಂಡು ಅಂಥ ವ್ಯಕ್ತಿಗಳು ಜಸ್ಟ್ ಇಲ್ಲಿ ನೂರ ಇಪ್ಪತ್ತು ಕಿಲೋಮೀಟ್ರು ಬಿಜಾಪುರ ದೂರಿಲ್ಲ, ನೂರ ಇಪ್ಪತ್ತು ಕಿಲೋಮೀಟರ್ ಇಲ್ಲಿ ಬಂದು ಕೆಲವೊಂದು ನಿಧಿ ಆಗಿರ್ಬೋದು, ನಿಧಿಗೋಸ್ಕರ ಆಗಿರ್ಬೋದು, ಕೆಲವೊಂದು ಉದ್ದೇಶಪೂರ್ವಕವಾಗಿ ಆಗಿರ್ಬೋದು, ಕೆಲವೊಂದು ವಿಗ್ರಹನ ಆ ಥರನೂ ಹಾಳು ಮಾಡಿರ್ಬೋದು. ಕೆಲವೊಂದು ಸ್ಥಳೀಯ ಜನ ಕೂಡ, ಲೋಕಲ್ ಜನ ಕೂಡ, ಯಾರಿಗೆ ಇತಿಹಾಸದ ಜ್ಞಾನ ಗೊತ್ತಿರೋದಿಲ್ಲ, ಅವರಿಗೆ ಬೇರೆ ಒಂದು ಖಜಾನೆ ಹುಡುಕ್ಬೇಕಾಗಿರುತ್ತೆ, ಏನೋ ಬಂಗಾರ ಬೆಳ್ಳಿ ಸಿಗಬಹುದು ಅಂಥ ಜನ ಕೂಡ ಈ ರೀತಿ ವಿಗ್ರಹನ ಇಲ್ಲಿ ಹಾಳು ಮಾಡಿರ್ಬೋದು. ಒಟ್ಟಾರೆ ಯಾವುದೇ ರೀತಿ ನಮ್ಮ ಇಲಾಖೆಗಾಗಿರ್ಬೋದು, ನಮಗಾಗಿರ್ಬೋದು ದಾಖಲೆ ಸಿಕ್ಕಿಲ್ಲ.
ದಾಖಲೆ ಸಿಕ್ಕಿಲ್ಲ. ಇದು ಶಾಸನ ಏನು ಹೇಳುತ್ತೆ?
ಬಟ್ ಈ ಶಾಸನ ಆಗಿರ್ಬೋದು, ಮತ್ತು ಇಲ್ಲೊಂದು ಶಾಸನ ನೋಡಿ ಈ ಕಂಬದಲ್ಲಿ, ಇವರೆಲ್ಲ ಏನಂದರೆ ಯಾವಾಗ ಈ ದೇವಾಲಯವನ್ನು ಕಟ್ಟಲಿಕ್ಕೆ ಶುರು ಮಾಡ್ತಾರೆ ರಾಜರು ವಿನಯಾದಿತ್ಯ, ಆಗ ಈ ರೀತಿ ಇಲ್ಲಿದಲ್ಲ, ಈ ರೀತಿ ಪ್ರಜೆಗಳು ಏನು ಮಾಡ್ತಿದ್ರು ಅಂದರೆ ರಾಜರಿಗೆ ಸಹಾಯ ಸಹಕಾರ ನೀಡ್ತಾ ಇದ್ರು. ದೇವಾಲಯವನ್ನು ಕಟ್ಟಲಿಕ್ಕೆ ಏನು ಮಾಡ್ತಿದ್ರು, ಕೆಲವೊಂದು ಕೆಲವೊಬ್ಬರು ಹಣವನ್ನು ಕೊಡ್ತಾಯಿದ್ರು ಗಿಫ್ಟ್ ರೂಪದಲ್ಲಿ, ಕೆಲವೊಬ್ಬರು ಕಂಬಗಳನ್ನು ದಾನ ಕೊಡ್ತಾಯಿದ್ರು. ಅಂದರೆ ಒಟ್ಟಾರೆ ರಾಜನ ಜೊತೆಯಲ್ಲಿ ಎಲ್ಲರೂ ಸಹಕರಿಸ್ಕೊಂಡು ಹೋಗ್ತಾಯಿದ್ರು. ರಾಜ ಅಂದರೆ ತುಂಬ ಉನ್ನತ ಮಟ್ಟಕ್ಕೆ ಇರ್ತಾ ಇದ್ದ, ಪ್ರಜೆಗಳು ತುಂಬ ಕೀಳುಮಟ್ಟಕ್ಕಂತ ಇರಲಿಲ್ಲ. ಎಲ್ಲರೂ ಸಮಭಾವನೆಯಿಂದ, ಒಳ್ಳೆ ಭಾವನೆಯಿಂದ ಎಲ್ಲ ಪ್ರಜೆಗಳನ್ನು ಒಟ್ಟಿಗಾಗಿ ಕರ್ಕೊಂಡು ಹೋಗ್ತಿದ್ರು. ಈ ರೀತಿ ಜನ ಇವಾಗೆಲ್ಲ ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು, ಎಷ್ಟೋ ಜನ ಎರಡು ಕೋಟಿ ಮೂರು ಕೋಟಿ ದುನು ಹಣವನ್ನು ಕೊಟ್ಟು ಡೊನೇಟ್ ಮಾಡಿದ್ದಾರೆ ದೇವರಿಗೆ ಗೊತ್ತು. ಅಂಥ ಪರಂಪರೆ ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಏಳನೇ ಶತಮಾನದಲ್ಲಿ ಇತ್ತು ಅನ್ನೋದಕ್ಕೆ ಇದೊಂದು ದಾಖಲಾತಿ ಆಗತ್ತೆ. ಇವಳು ಒಬ್ಬ ನಾಟ್ಯಗಾರತಿ ಚೆಲುವೆ ಅಂತ ಇವು ಮೂರು ಕಂಬಗಳನ್ನು ದಾನ ಕೊಡ್ತಾಳೆ. ಹಾಂ, ಬಟ್ ಇಲ್ಲಿ ಅಂದರೆ ಈ ಒಂದು ಎರಡು ಮೂರು ಕ ಯಾಕಂದರೆ ನೀವು ಎಷ್ಟೋ ಕಂಬಗಳಿದೆ ಇಲ್ಲಿ. ಈ ಇಷ್ಟು ಕಂಬಗಳ ಸಾಲಲ್ಲಿ ನಮಗೇನಾದರೂ ಒಂದು ಕಂಬ ಇಲ್ಲಂದರೆ ಈ ದೇವಾಲಯ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಈ ಕಂಬ ಇಲ್ಲಾಂದರೆ ಈ ಟೆಂಪಲ್ ನಿಲ್ಲೋದಿಲ್ಲ. ಈ ಕಂಬ ಈ ಟೆಂಪಲ್ ಆಗ್ಬೇಕಾದ್ರೆ ಈ ಪಿಲ್ಲರ್ ಬೇಕಾಗತ್ತೆ. ಅದು ಇಂಟರ್ನಲ್ ಡಿಸೈನ್ಸ್ ಮಾಡಿ ಬಿಡಿ, ಅದು ಗೊತ್ತು, ಅದು ಅವ್ರವ್ರ ವೈಯಕ್ತಿಕ. ಇಂಟರ್ನಲ್ ಇಂಟರ್ನಲ್ ಡಿಸೈನ್ ಅಂದರೆ ರಾಮಾಯಣ, ಮಹಾಭಾರತ, ಕೀರ್ತಿಮುಖ, ಕಾರ್ವಿಂಗ್ಸ್, ಅದು ತುಂಬ ದುಡ್ಡು ಖರ್ಚಾಗತ್ತೆ. ಯಾಕಂದ್ರೆ ನನಗಿಲ್ಲಿ ಸಂಪೂರ್ಣವಾಗಿ ರಾಮಾಯಣ ಬೇಕು, ಈ ಕಡೆ ರಾಮ ಪಂಚತಂತ್ರ, ಈ ಕಡೆ ಕಂಬ ನೀತಿ ಕಥೆ ಬೇಕು. ಅದಕ್ಕೇನು ಬೇಕಾಗುತ್ತೆ, ಸ್ವಲ್ಪ ಟೈಮ್ ಅಲ್ಲ, ಹೆಚ್ಚಿನ ಟೈಮ್ ಬೇಕಾಗುತ್ತೆ. ಇಷ್ಟು ಡ್ರೆಸ್ಸಿಂಗ್ ಕಂಬಗಳನ್ನು ನಿಲ್ಲಿಸೋದು ಒಂದು ವೀಕಲ್ಲಿ ಫಿಫ್ಟೀನ್ ಡೇಸಲ್ಲಿ ಕಂಬ ತರ್ಬೋದು, ಹಾಕ್ಬೋದು. ಆದರೆ ಈ ಕಂಬದ ಮೇಲೆ ಕೆತ್ತನೆ ಮಾಡಬೇಕಲ್ಲ, ಅದಕ್ಕೆ ತುಂಬ ಜಾಸ್ತಿ ಸಮಯನ ತೆಗೆದುಕೊಳ್ತಾರೆ, ಅದಕ್ಕೆ ಜಾಸ್ತಿ ಹಣ ದುಡ್ಡು ಖರ್ಚಾಗುತ್ತೆ. ಹೀಗಾಗಿ ರಾಜನ ತೀರ್ಮಾನ ದೇವಸ್ಥಾನ ಎಷ್ಟು ಪ್ರಮುಖವಾಗಿರುತ್ತೆ, ಪ್ರಜೆಗಳು ಅಷ್ಟೇ ಪ್ರಮುಖವಾಗಿರುತ್ತೆ. ಯಾಕಂದರೆ ಯಾವಾಗ ಈ ವಿಜಯಾದಿತ್ಯ ರಾಜ ದೇವಾಲಯ ಕಟ್ಟಲಿಕ್ಕೆ ಶುರು ಮಾಡ್ತಾನೆ, ಆಗ ಈ ಪಲ್ಲವರು ಚಾಲುಕ್ಯರಿಗೆ ವೈರಿಗಳಾಗಿಬಿಟ್ಟಿರ್ತಾರೆ. ಮುಂದಿನ ದಿನಮಾನಗಳಲ್ಲಿ ಅವ್ರ ಜೊತೆಗೆ ಅಥವಾ ಇವ್ರ ಜೊತೆಗೆ ಅವರೇನೋ ಯುದ್ಧಕ್ಕೆ ಇಳಿದಾಗ ಇವ್ರಿಗೇನು ಬೇಕು, ಅಸ್ತ್ರಶಸ್ತ್ರಗಳು ಬೇಕಾಗುತ್ತೆ. ಅಸ್ತ್ರಶಸ್ತ್ರಗಳನ್ನ ಇವಾಗ ರೈಫಲ್ಲು, ಎ ಕೆ ಫೌಂಡೇಶನ್ ಆ ಥರ ಏನೆಲ್ಲ, ಅದು ಕೂಡ ಫಿರಂಗಿ ಕೂಡ ಇರಲಿಲ್ಲ ಅವಾಗೆಲ್ಲ. ಕ್ಯಾನನ್ಸ್ ಅಲ್ಲೆಲ್ಲ ಕ್ಯಾನನ್ ಬಂದಿದ್ದು ಆ ನಂತರ ಬಂದಿದೆ. ಅಂದರೆ ಆಗ ಆನೆ, ಕುದುರೆ, ಖಡ್ಗ, ಕತ್ತಿ, ಗುರಾಣಿ ಈ ರೀತಿ ವಸ್ತುಗಳನ್ನು, ಆಹಾರ ಬೇಕಾಗಿತ್ತು ಪ್ರಜೆಗಳಿಗೆ. ಬರೀ ಇಷ್ಟು ದೇವ್ ಎಲ್ಲ ಇದ್ದದ್ದೆಲ್ಲ ದುಡ್ಡನ್ನು ಹಾಕಿ ದೇವಸ್ಥಾನ ಕಟ್ಟಲಿಕ್ಕೆ ಹಣವೆಲ್ಲ ಸ್ಪೆಂಡ್ ಮಾಡಿಬಿಟ್ರೆ ಮುಂದೆ ನೀವು ಯುದ್ಧ ಯುದ್ಧ ನಡೆದ್ರೆ ಮಳೆ ಬಂದರೆ ಒಳ್ಳೆ ಬೆಳೆ, ಮಳೆ ಬಂದರೆ ಒಳ್ಳೆ ವ್ಯವಸಾಯ, ವ್ಯವಸಾಯ ಬಂದರೆ ಒಳ್ಳೆ ಆರ್ಥಿಕತೆ. ಮಳೆ ಇಲ್ಲ, ಅವನ ರಾಜನ ಹಣ ಇಲ್ಲ ಅಂದರೆ ಅವನು ಯುದ್ಧಕ್ಕೆ ಹೆಂಗೆ ಹೋಗ್ತಾನೆ? ಸಾಧ್ಯನೇ ಇಲ್ಲ. ಹೀಗಾಗಿ ಈ ದೇವಾಲಯವನ್ನು ಅವನ ತೀರ್ಮಾನ, ರಾಜನ ತೀರ್ಮಾನನೇ ಕೊನೆಯ ತೀರ್ಮಾನ. ಇನ್ನು ಬೇಡಪ್ಪ, ನಮಗೆಷ್ಟು ಇಂಟರ್ನಲ್ ಡಿಸೈನ್ಸ್ ಬೇಡ, ಸಿಂಪಲ್ಲಾಗಿ ದೇವಾಲಯನ ಕಟ್ಟಬೇಕಂತ ಹೇಳಿದಾಗ ಆ ಶಿಲ್ಪಿಗಳು ಕೂಡ ಅದನ್ನೇ ಫಾಲೋ ಮಾಡಿ ಇಷ್ಟು ಸಿಂಪಲ್ಲಾಗಿ ದೇವಸ್ಥಾನನ ನಿಲ್ಲಿಸ್ಬಿಡ್ತಾರೆ. ಆಗ ಈ ಕಂಬಗಳಿಲ್ಲ ಅಂದರೆ ಇವಳು ಸಪೋರ್ಟ್ ಮಾಡ್ತಾಳೆ, ಏನಪ್ಪ ನನ್ನ ಹತ್ರ ಹಣ ಇದೆ, ನಾನು ಒಂದು ಮೂರು ಕಂಬಗಳನ್ನು ನನ್ನ ಹಣದಿಂದನೇ ನಾನು ಕೊಡ್ಬೋದು ದೇವಸ್ಥಾನಕ್ಕೆ ಅಂತಂದಾಗ ಇವಳಿಗೆ ಪರ್ಮಿಷನ್ ಕೊಡ್ತಾರೆ. ಬಟ್ ಇವಳು ಕೂಡ ಒಂದು ಮೂರು ಕಂಬಗಳನ್ನು ದೇವಸ್ಥಾನಕ್ಕೆ ದಾನ ಅಲ್ಲ, ದಾನ ಬೇರೆ, ದೇಣಿಗೆ ದೇಣಿಗೆ ರೂಪದಲ್ಲಿ ಮೂರು ಕಂಬ ಸಹಾಯ ಸಹಕಾರ ಇಲ್ಲಿ ಮಾಡಿದ್ದನ್ನು ನೋಡ್ತಾ ಇದ್ದೀವಿ ಮಾತ್ರ ಈ ಕಡೆ.
ಕೈಲಾದಷ್ಟು ಸಹಾಯ. ಹ್ಮ್ ಇನ್ನೊಂದು ಶಾಸನ ನೋಡ್ತೀವಲ್ಲ, ತುಂಬ ದೊಡ್ಡ ಶಾಸನ ಇದೆಯಲ್ಲ ಸರ್, ಹಳೆಗನ್ನಡದಲ್ಲೇ ಇದೆ.
ಹೌದು, ಇದೊಂದು ಶಾಸನ ಇದೆ. ಇದು ಹಳೆಗನ್ನಡ ಅಲ್ಲ, ನಡುಗನ್ನಡ ಇದು.
ಯಾ ನಡುಗನ್ನಡನ ಸರ್? ಓಕೆ.
ಹಳೆಗನ್ನಡ, ಹೊಸಗನ್ನಡ, ಈ ಥರ ಹಳೆಗನ್ನಡ, ನಡುಗನ್ನಡ, ಹೊಸ ಕನ್ನಡ. ಬಟ್ ಈ ಕನ್ನಡ ಹೇಗಿದೆ ಅಂದರೆ ನಾವು ಓದಬಹುದಿಲ್ಲ. ಶ್ರೀ ಓಂ ನಮಃ ಶಿವಾಯ, ನೀವು ಒಂದೊಂದು ಅಕ್ಷರ ನೋಡಿ ಎಷ್ಟು ಸ್ಪಷ್ಟವಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಭಾಷೆ ಬೇರೆ, ಲಿಪಿ ಬೇರೆ. ಲಿಪಿ ಕನ್ನಡ ಆದರೆ ಭಾಷೆ ಸಂಸ್ಕೃತ ಭಾಷೆ. ಇವೆಲ್ಲ ನಾವೆಲ್ಲ ಮೊಬೈಲಲ್ಲಿ ಟೈಪ್ ಮಾಡ್ಬೇಕಾದ್ರೆ ಟೈಪಿಂಗೆಲ್ಲ ಇಂಗ್ಲೀಷ್ ಇರುತ್ತೆ, ಭಾಷೆ ಮಾತ್ರ ಕನ್ನಡ ಇರುತ್ತಲ್ಲ, ಹಾಂ ಆ ರೀತಿಯಾಗಿ ಕೊಟ್ಟಿರ್ತಾರೆ.
ಕರೆಕ್ಟ್. ಹ್ಮ್ ಆ ರೀತಿಯಾಗಿ
ಬಟ್ ಇಲ್ಲಿ ಈ ಭಾಷೆ, ಈ ಲಿಪಿಯನ್ನು, ಶಿಲಾಶಾಸನವನ್ನು ಬರೆದವರು ಚಾಹುಂಡರಾಯ ಹನ್ನೆರಡನೇ ಶತಮಾನದಲ್ಲಿ. ಅಂದರೆ ಈ ಗಂಗರು, ತಲಕಾಡು ಕಾವೇರಿ ಗಂಗಾ ಗಂಗರ ಮಂತ್ರಿ.
ಗಂಗರ ಮಂತ್ರಿ.
ಬಟ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಜ್ಯಭಾರ ಮಾಡಿದವರು ಬಹುಶಃ ಗಂಗರು ಇರ್ಬೋದು ಅಂತ ಅನ್ಸುತ್ತೆ ಆ್ಯಕ್ಚುಲಿ. ಬಟ್ ಆ ಮಂತ್ರಿ ಒಬ್ಬ ಟ್ರಾವೆಲರ್ ಆಗಿರ್ತಾನೆ, ಒಳ್ಳೆಯ ಒಬ್ಬ ವಿದ್ವಾಂಸ, ಕವಿ ಕೂಡ ಆಗಿರ್ತಾನೆ. ಅವನು ಈ ಪಟ್ಟದಕಲ್ಲು ಬಂದಾಗ ಈ ಪಟ್ಟದಕಲ್ಲು ಬಗ್ಗೆ ವರ್ಣನೆ ಮಾಡ್ತಾನೆ ಈ ಶಾಸನ ಮೂಲಕ. ಇವಾಗ ಪಟ್ಟದಕಲ್ಲು ಅಥವಾ ಈ ರಾಜಸ್ಥಾನದಲ್ಲಿ ಜೈಪುರ್ ಪಿಂಕ್ ಸಿಟಿ ಅಂತ ಕರಿತೀವಿ, ಆ ರೀತಿ ಇದು ಒಂದು ಪೆತ್ತರ್ಗಲ್ಲು, ಪಟ್ಟದಕಲ್ಲು ಅಂದರೆ ಆ ಒಂದು ಈ ಒಂದು ಕುಂತಳ ದೇಶದ ಕುಂತಿಯ ಹಣೆ ಮೇಲೆ ಆ ಕುಂಕುಮ ಎಷ್ಟು ಅಂದವಾಗಿರುತ್ತಲ್ಲ, ಅಷ್ಟು ಈ ಪಟ್ಟದಕಲ್ಲು ಕೆಂಪು ಮರಳು ಕಲ್ಲಲ್ಲಿ ಅಷ್ಟು ಅಂದವಾಗಿತ್ತು ಅಂತ ವರ್ಣನೆ ಮಾಡ್ತಾನೆ.
ಓ, ಹೆಸರು ಬರ್ಲಿಕ್ಕೆ ಇದಕ್ಕೆ ಕಾರಣ.
ಕುಂತಳ ದೇಶದ ಕುಂತಿಯ ಹಣೆ ಮೇಲೆ ಹಣೆ ಒಂದು ಕೆಂಪು ಕುಂಕುಮ ಎಷ್ಟು ಅಂದವಾಗಿರುತ್ತೆ, ಅಷ್ಟು ಈ ರೀತಿ ಇತ್ತು ಅನ್ನೋದು ಒಂದು ವರ್ಣನೆ ಮಾಡ್ತಾನೆ. ಮತ್ತು ಇಲ್ಲಿ ಬೇರೆ ಬೇರೆ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಬೇರೆ ಬೇರೆ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ರಾಜರಲ್ಲ, ಯಾರಿಗೆ ರಾಜನ ಆಗಲಿಕ್ಕೆ ಅರ್ಹತೆ ಇರುತ್ತಲ್ಲ, ಅಂದರೆ ಉತ್ತರಾಧಿಕಾರಿ, ಅಂದರೆ ಉತ್ತರಾಧಿಕಾರಿ ಅವರು ತಾತ ಅವರು ತಂದೆ ತೀರೋದ್ರೆ ಅಲ್ಲಿ ಅವರೇ ರಾಜರಾಗಬೇಕಾಗಿತ್ತು. ಇವಾಗೇನು ಚೇಂಜ್ ಇಲ್ಲ, ಆ ಬ್ರೇಕನ್ನು ಬ್ರೇಕ್ ಮಾಡಿಲ್ಲ. ಇವಾಗೆಲ್ಲ ಎಮ್ ಎಲ್ ಎ ಮಕ್ಕಳು ಎಮ್ ಎಲ್ ಎ ಆಗ್ತಿದ್ರೆ, ಎಂ ಪಿ ಮಕ್ಕಳು ಎಂ ಪಿ ಎಲ್ ಎ ಆಗ್ತಾರೆ. That's different things. ಅಂದರೆ ಆ ಕೂಡ ಅವಾಗ ಕೂಡ ಯಾರಿಗೆ ಇಲ್ಲಿ ರಾಜನಾಗುವಂಥ ಅವಕಾಶ ಇರ್ತಿತ್ತು. ಅವರು ಇಲ್ಲಿಗೆ ಬಂದು ಪಟ್ಟಾಭಿಷೇಕವನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಅಂದರೆ ಇದು ಹೆಸರು ನೋಡಿ, ಪಟ್ಟದ ಕಲ್ಲು. ಕಲ್ಲು ಅಂದರೆ ನಮ್ಗೆ ಗೊತ್ತಾಗುತ್ತಲ್ಲ, ಸ್ಟೋನು. ಪಟ್ಟ ಅಂದರೆ ರಾಜರ ಒಂದು ಒಂದು ತಲೆ ಮೇಲೆ ಕಿರೀಟನ್ನು ತಿಟ್ಕೊಂಡು ಹೋಗೋದು.
ಹ್ಮ್ ಪಟ್ಟಾಭಿಷೇಕ ಮಾಡ್ತಾ ಇದ್ದ ಅಂದ್ರೆ ಈ ಚಾಲುಕ್ಯರಿಗೆ ಸಂಬಂಧಪಟ್ಟಿದ್ದಂಥ ರಾಜರ ಇಡೀ ಬೇರೆ ಬೇರೆ
ಇಲ್ಲೆಲ್ಲ ಪಟ್ಟಾಭಿಷೇಕ ಮಾಡ್ತಾ ಇದ್ರು, ರಾಜರ ಪಟ್ಟಾಭಿಷೇಕ. ಅಲ್ಲ ಅಲ್ಲ ಅಲ್ಲ, ಇಡೀ ದಕ್ಷ ನಮ್ಮ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಬೇರೆ ಬೇರೆ ನಳನಂದ ಚಾಲುಕ್ಯ, ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರಾಗಿರ್ಬೋದು, ಇವರಾಗಿರ್ಬೋದು, ಕಲ್ಯಾಣ ಚಾಲುಕ್ಯರಾಗಿರ್ಬೋದು. ಅಂದರೆ ಅವ್ರಿಗೆ ಅಷ್ಟು ವಿಶ್ವಾಸ ಇತ್ತು. ಯಾವ ರಾಜ ಇಲ್ಲಿಂದ ಉತ್ತರಾಧಿಕಾರಿ ಹೋಗ್ತಿದ್ದ, ಯಾವ ರಾಜನಿಗೆ ಇಲ್ಲಿ ಪಟ್ಟಾಭಿಷೇಕ ನಡೆದು ಹೋಗ್ತಿತ್ತು, ಮಾಡಿಸ್ಕೊಂಡು ಹೋಗ್ತಿದ್ರು. ಅವರು ಏನಾದರೂ ಒಂದು ವಾಣಿಜ್ಯ, ಒಂದು ವ್ಯವಹಾರ ಯುದ್ಧಕ್ಕೆ ಹೋದರೆ ಅವ್ರಿಗೆ ಒಂದು ವಿಜಯಶಾಲಿ ಆಗಿ ಮರಳಿ ಬರ್ತಾ ಇದ್ರು.
ಹ್ಮ್ ಹ್ಮ್ ಅನ್ನೋ ಪ್ರತೀತಿ ಇತ್ತು.
ಪ್ರತೀತಿ ಇತ್ತು, ಆ ವಿಶ್ವಾಸ ಇತ್ತು.
ಓಕೆ. ಹ್ಮ್
ನಾವೆಲ್ಲ ಇವಾಗ ಹೋಗ್ತಿಲ್ವಾ ಮಂತ್ರಾಲಯ, ರಾಘವೇಂದ್ರ ಮಠಕ್ಕೆ, ಧರ್ಮಸ್ಥಳಕ್ಕೆ, ನಮ್ಮ ನಮ್ಮ ಅವ್ರವ್ರ ವೈಯಕ್ತಿಕವಾದಂಥ ಧಾರ್ಮಿಕ ಸ್ಥಳಗಳು ಹೋಗುವಂಥ ಪ್ರತೀತಿ ಇದೆ. ನಾವು ಅಲ್ಲಿ ಹೋದರೆ ನಮ್ಮ ಕಷ್ಟ ಎಲ್ಲ ಏನಾಗುತ್ತೆ, ಪರಿಹಾರ ಆಗುತ್ತೆ. ಬಟ್ ಆಗ ರಾಜರು ತಿಳ್ಕೊಳ್ತಾ ಇದ್ರು, ನಾವು ಪಟ್ಟದಕಲ್ಲಿ ಹೋಗಿ ನಮಗೂ ಕೂಡ ಅಲ್ಲಿಂದ ಪಟ್ಟಾಭಿಷೇಕ ಮಾಡ್ಕೊಂಡು ಬಂದರೆ ಇಲ್ಲೇನೋ ನಾವು ರಾಜ್ಯ ಮಾಲ್ ರಾಜ್ಯಭಾರ ಮಾಡಲಿಕ್ಕೆ ಶುರು ಮಾಡಿದಾಗ ನಮಗೇನಾಗುತ್ತೆ ಅಂದರೆ ನಮಗೆ ವಿಜಯಶಾಲಿ ಆಗುತ್ತೆ. ಇವಾಗ ನೀವು ನೋಡ್ತೀರಿ, ಎಲ್ಲ ನಮ್ಮ ಕರ್ನಾಟಕ ಅಷ್ಟಲ್ಲ, ಇಡೀ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು ಎಲೆಕ್ಷನ್ ಆದ ನಂತರ, ಗೆದ್ದ ನಂತರ ಅವ್ರ ಕುಟುಂಬದೊಡನೆ ದೇವಸ್ಥಾನಕ್ಕೆ ಹೋಗ್ತಾರೆ. ಫಸ್ಟು ದೇವ್ರಿಗೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ಪೂಜಾ ಪುನಸ್ಕಾರ ಮಾಡಿ ಮತ್ತೆ ಅವರು ಏನು ಮಾಡ್ತಾರೆ, ಬೆಂಗಳೂರು ಹೋಗಿ ವಿಧಾನಸಭೆ ನಿಂತು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಅದು ಪರಂಪರೆ ತಮ್ಮಷ್ಟಕ್ಕೆ ತಾವು ಸ್ವಂತ ಬುದ್ಧಿಯಿಂದ ಬಂದಿದ್ದಲ್ಲ. ಹಿಂದೆ ರಾಜ ಮಹಾರಾಜರು ತಲತಲಾಂತರ ಕಾಲ ಕಾಲಾಂತರವಾಗಿ ಬಂದಂಥ ಪದ್ಧತಿನ ನಾವು ಇವು ಕಡೆ ನಮ್ಮ ರಾಜಕಾರಣಿಗಳಾಗಿರ್ಬೋದು, ಪ್ರಜೆಗಳಾಗಿರ್ಬೋದು ಇಲ್ಲಿ ಅನುಸರಿಸ್ತಾರೆ ಅಷ್ಟೇ ಮಾತ್ರ. ಅಂದರೆ ಆ ರಾಜನು, ಇದು ಹನ್ನೆರಡನೇ ಶತಮಾನ, ಈ ಇತಿಹಾಸ ಮುಗಿದಿದ್ದು ಎಂಟನೇ ಶತಮಾನ. ಅವನು ಹೇಳ್ತಾರೆ ಇಲ್ಲಿ ಮುನ್ನೂರು ವರ್ಷಗಳ ಹಿಂದೆ, ಮುನ್ನೂರು ಇನ್ನೂರು ವರ್ಷಗಳ ಹಿಂದೆ ಇಲ್ಲಿ ರಾಜರ ಪಟ್ಟಾಭಿಷೇಕ ಆಗ್ತಿತ್ತು ಅಂತ ಒಂದು ವರ್ಣನೆ ಮಾಡ್ತಾನೆ. ಇಲ್ಲಿ ನಾವು ಮುನ್ನೂರು ವರ್ಷ ಅಂತ ಹೇಳೋಕ್ಕಾಗಲ್ಲ ಅಲ್ಲ.
ಅದೇ ನಾನು ಅದನ್ನೇ ಯೋಚನೆ ಮಾಡಿದೆ, ಗಂಗರು ಇವ್ರಕ್ಕಿಂತ ಮುಂಚೆನೆ ಬರ್ತಾರ, ಚಾಲುಕ್ಯರ ಮುಂಚೆನೆ?
ಇಲ್ಲ, ಅವರು ಕದಂಬರು ಬರ್ತಾರೆ, ಚಾಲುಕ್ಯರು ಕದಂಬರು ಬರ್ತಾರೆ.
ಓಕೆ. ಕದಂಬರಾದ್ಮೇಲೆ ಗಂಗರು.
ಹೌದು ಹೌದು, ಕದಂಬರ ಆದ ನಂತರ ಚಾಲುಕ್ಯರು ಬರ್ತಾರೆ. ಇಲ್ಲಿ ಚಾಲುಕ್ಯ ಐದನೇ ಶತಮಾನದಲ್ಲಿ ಐದನೇ ಶತಮಾನದಲ್ಲಿ ಚಾಲುಕ್ಯರು ಬರ್ತಾರೆ.
ಓಕೆ, ಇಲ್ಲಿ
ಚಾಲುಕ್ಯರು ಬಂದ ನಂತರ ಅವರು ಗಂಗರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ಇವ್ರು ರಾಷ್ಟ್ರಕೂಟರ ರಾಷ್ಟ್ರಕೂಟರಾಗಲಿ. ಅಂದರೆ ಈ ಬಾದಾಮಿಯ ಚಾಲುಕ್ಯರ ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಸಮಕಾಲೀನವರು ಯಾರಂದರೆ ತಮಿಳುನಾಡು ಪಲ್ಲವರು. ಅಲ್ಲಿ ತಮಿಳುನಾಡಲ್ಲಿ ಮತ್ತೆ ಇವ್ರು ಬೇರೆ, ಪಾಂಡ್ಯರು ಬೇರೆ, ಚೋಳರು ಬೇರೆ. ಅಲ್ಲಿ ಎಲ್ಲಿ ಚೋಳರು ಪಾಂಡ್ಯರು ಇದ್ರಲ್ಲ, ಅವಾಗ ಇಲ್ಲಿ ಗಂಗರು ಗಂಗರು ತುಂಬ, ಅವರು ಕೂಡ ತುಂಬ ಸಮಕಾಲೀನರಿರ್ತಾರೆ. ಆದರೆ ಅವ್ರು ತುಂಬ ಜಾಸ್ತಿ ಆಳ್ವಿಕೆ ಮಾಡ್ತಾರಲ್ಲ, ಮುನ್ನೂರು ವರ್ಷ ನಾಲ್ಕುನೂರು ವರ್ಷ ಹಿಂಗೆ ರಾಜ್ಯಭಾರ ಮಾಡುವಂಥ ವ್ಯವಸ್ಥೆ ಇರುತ್ತೆ. ಈ ಉದಾಹರಣೆಗೆ ಈ ಬಾದಾಮಿ ಚಾಲುಕ್ಯರಲ್ಲಿ ಬೇರೆ ಬೇರೆ ಬ್ರಾಂಚ್ ಆಗಿಬಿಡ್ತಾವೆ. ಬಾದಾಮಿ ಚಾಲುಕ್ಯರ ಐದನೇ ಶತಮಾನ, ಇಲ್ಲಿ ಒಂಬತ್ತು ಹತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ಬರ್ತಾರೆ. ಕಲ್ಯಾಣ ಚಾಲುಕ್ಯರು ಬೇರೆ, ಅದು ಬೇರೆ ಬೇರೆ ಬ್ರಾಂಚ್ ಆಗಿಬಿಡುತ್ತೆ. ವೆಂಗಿ ಚಾಲುಕ್ಯರು ಅಂತ ಬರ್ತೀವಿ, ಎಲ್ಲಿ ಮಮಲಾಪುರ ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಅಂದರೆ ಇವರು ಡಿವೈಡ್ ಆಗಿಬಿಡ್ತಾರೆ.
ವಕಿಟೆಕ್ ಈ ಇವ್ರೇನಿರ್ತಾರೆ ಬೇರೆ ಬಿಡ್ತಾರೆ ಇವರು. ಇದು ಹಿಂಗೆ ಗಂಗರು ಕೂಡ ಅದೇ ಥರ ಆಗಿತ್ತು. ಪ್ರತಿಯೊಂದು ಸಮಯದಲ್ಲೂ ಕೂಡ ಅವರವ್ರ ಮನೆತನದಲ್ಲಿ ಬೇರೆ ಬೇರೆ ಪಲಾಯನ ಮಾಡ್ತಾರೆ. ಅವ್ರಿಗೇನೋ ಸಾಮ್ರಾಜ್ಯ ಕಟ್ಟಲಿಕ್ಕೆ ಯಾವ ಜಳ ಜಾಗ ಎಲ್ಲಿ ನೀರು ಇರ್ತಾ ಇತ್ತು, ಎಲ್ಲಿ ಜನರು ಕೂಡ ಸುರಕ್ಷಿತ ಇರುವಂಥ ಸ್ಥಳ ಸಿಗುತ್ತೋ ಅಲ್ಲಿ ಹೋಗಿ ಸಾಮ್ರಾಜ್ಯನ ಕಟ್ಟುವಂಥ ವ್ಯವಸ್ಥೆಯನ್ನು ಅವನು ರಾಜನು ಮಾಡ್ತಾ ಇದ್ದ ಅಲ್ಲಿ. ಹೀಗಾಗಿಯೇ ಇವರು ಬೇರೆ ಬೇರೆ ಕಡೆ ಹೋಗಿರ್ತಾರೆ ಅಷ್ಟೇ ಮಾತ್ರ. ಮತ್ತು ಇದೆಲ್ಲ ಯಾವ ರೀತಿಯಲ್ಲಿ ರಾಜ್ಯಾಭಿಷೇಕ ಮಾಡ್ಕೊಳ್ತಾ ಇದ್ರು, ಯಾವ ರಾಜರು ಇಲ್ಲಿ ಬರ್ತಾ ಇದ್ರು ಅನ್ನೋದೆಲ್ಲ ಇತಿಹಾಸದಲ್ಲಿ ರೆಕಾರ್ಡ್ ಆಗಿದೆ ಮಾತ್ರ.
ಓ, ಹಾಗಾಗಿ ಹೆಸರು ಬರ್ಲಿಕ್ಕೆ ಕಾರಣ ಇದೇ ಇರ್ಬೋದಲ್ಲ ಪಟ್ಟದಕಲ್ಲು.
ಹೌದೌದು, ಪಟ್ಟದಕಲ್ಲು ಅನ್ಲಿಕ್ಕೆ ಹೆಸರು ಕೂಡ ಈ ಥರ ಬಂದ್ಬಿಡುತ್ತೆ, ಪಟ್ಟಾಭಿಷೇಕ ಮಾಡ್ಕೊಳ್ಳೋ ಸ್ಥಳ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.